ಸ್ವಾಮೀಜಿಯವರ ಮನದಲ್ಲಿ ನಿಂತು ವೇದಿಕೆ ಮೇಲೆ ಇದ್ದಂಥ ಎಲ್ಲ ಗುರುವೃಂದರಿಗೂ ಹಾಗೂ ಇಲ್ಲಿ ಸೇರಿರುವಂಥ ಸಮಸ್ತ ಭಕ್ತರಿಗೆ ಹೃದಯಪೂರ್ವಕ ನನ್ನ ನಮಸ್ಕಾರ. ಇದ್ದಂಗೆ ಇರೋದಿಲ್ಲ, ಯಾವುದಪ್ಪ ಇದ್ದಂಗೆ ಇರೋದಿಲ್ಲ. ಈಗ ಕತ್ಲೈತಿ, ಕತ್ಲು ಕಾಯಂ ಇರ್ತದೆ, ಬೆಳಕು ಬರ್ತದೆ. ಬೆಳಕು ಕಾಯಂ ಇರ್ತದೆ, ಅದು ಇರುವುದಿಲ್ಲ, ಮತ್ತೆ ಕತ್ಲು ಇದ್ದಿದ್ದ. ಈಗ ಅಕ್ಕಾರ ಮಾತಾಡಿದ್ರು, ಸರ್ ಹೇಳಿದ್ರು, ಒಂದ ಒಂದು ಸಣ್ಣ ಘಟನೆ ಅದ್ರ ಬುಕ್ನಾಗ ಐತಿ. ಅವ್ರು ಏನು ಹೇಳಿದ್ರು ಆ ಬುಕ್ನಾಗ ಐತಿ ಅಂತೇಳಿ ನನಗೆ ವಿಚಿತ್ರ ಆಗ್ತೈತಿ ಅಂತ. ಚಿಂತೆ ಬಗ್ಗೆ ನಾನು ಭಾಳ ಚರ್ಚೆ ಆಗ್ತಿವತ್ತು. ಒಂದು ಘಟನೆ ನಡೆದಿದ್ದ ಒಂದು ಘಟನೆ ಇದರಲ್ಲಿ ಬುಕ್ನಲ್ಲಿ ಬರ್ತದೆ. ಚಿಂತೆ ಮುಗಿಯದ ಕತೆ. ಜೀವನದೊಳಗೆ ಯಾರಿಗೂ ಮುಗಿಯೋದಿಲ್ಲ, ಆದ್ರೆ ಚಿಂತೆಗೆ ಪರಿಹಾರ ಅನ್ನೋದೈತಿ. ಆ ಪರಿಹಾರ ಹೆಂಗೈತೆ ಅಂದ್ರೆ, ಉದಾಹರಣೆ ಕೊಡ್ಬೇಕಂದ್ರೆ, ಒಂದ ಮಗ ವಯಸ್ಸಿಗೆ ಬಂದಿರ್ತಾನ, ಮಗ ಕನ್ಯಾ ಹುಡುಕು ಚಿಂತೆ ಪ್ರಾರಂಭ. ಸತ್ಯ ಹೌದು, ಕನ್ಯಾ ಸಿಗ್ಬೇಕು ಸಿಗ್ಬೇಕಂತೇಳಿ ವಿಚಾರ ಮಾಡ್ತಾರೆ. ಹೇಗೋ ಹೇಗೋ ಮಾಡಿ ಕನ್ಯಾ ಸಿಗ್ತದೆ, ಸಂತೋಷ ಕತೆ ಸಿಕ್ತಲ್ಲ ಅಂತೇಳಿ. ಆದ್ರೆ ಮನೆ ಮುಂದೆ ಇನ್ನೊಂದು ಚಿಂತೆ ಬಂದಿರ್ತದೆ, ಮಾಡೋದು ಹೆಂಗಪ್ಪ ಇದ್ರ ಮದುವೆ, ಕನ್ಯಾ ಅಂತೂ ಸಿಕ್ತಿ, ಮಾಡೋದು ಹೆಂಗೆ ಮದುವೆ ಅಂತ ಚಿಂತೆ ಬಂತು. ನೋಡಿ, ಸಂತೋಷ ಬಂತ, ಸಿಕ್ತಪ್ಪ ಕನ್ಯಾ ಅಂತ ಸಂತೋಷ ಬಂತ, ಅದರಿಂದ ಮತ್ತೊಂದು ಚಿಂತೆ ಪ್ರಾರಂಭ ಆತು, ಮದುವೆ ಮಾಡೋದು ಹೆಂಗೆ, ಹೇಗೋ ಆಗೋ ಈಗ ಮಾಡಿ ಸಾಲ ಮಾಡಿ ಮದುವೆ ಮಾಡ್ತಾನೆ. ಮದುವೆ ಮಾಡಿದ ಮೇಲೆ ಮತ್ತೊಂದು ಚಿಂತೆ ಬರ್ತದೆ, ಈ ಸೊಸೆಗೆ ನಮ್ಮ ಮನೆಗೆ ಹೊಂದಾಣಿಕೆ ಆಗಿ ಜೀವನ ನಡೆಸ್ತಾ ಅನ್ನೋ ಒಂದು ಚಿಂತೆ ಬರುತ್ತೆ. ಅದು ಕತೆ. ಅದು ಆದ ಮೇಲೆ ಅದು ಸ ಜಲ್ದ ಆತ ಮತ್ತೆ ಮುಂದೆ ಒಂದು ಮೂರ್ನಾಲ್ಕು ವರ್ಷ ಮೇಲೆ ನಮ್ಗೆ ಮಕ್ಕಳ ಮೊಮ್ಮಕ್ಕಳು ನೋಡಬೇಕು, ಮಾಡ್ಬೇಕು ಅನ್ನೋ ಒಂದು ಚಿಂತೆ ಪ್ರಾರಂಭ. ಅದು ಚಿಂತೆಗೆ ಏನೋ ಆಗಿ ಅದು ಆಕತೆ ದೇವರ ಆಶೀರ್ವಾದದಿಂದ. ಆಮೇಲೆ ಮುಂದೆ ಮಕ್ಕಳನ್ನ ವಿದ್ಯಾಭ್ಯಾಸ ಕಲಿಸ್ಬೇಕು, ಸಂಸ್ಕಾರ ಅಂತ ಮಾಡಬೇಕು, ಮತ್ತು ಅದೊಂದು ಚಿಂತೆ ಪ್ರಾರಂಭ. ನೋಡಿ, ಕ್ಷಣ ಕ್ಷಣಕ್ಕೆ ಯಾವುದು ಸಿಗ್ತದೆ ಮತ್ತೆ ಒಳ್ಳೆ ವಾಪಸ್ ಅದರಿಂದ ಸಿದ್ದೇಶ್ವರಪ್ಪರು ಕೇಳ್ತಾರೆ, ಒಂದು ಸರಪಣಿ, ಸರಪಣಿಯ ಜೊತೆ ಹಿಂದ್ಗಡೆ ಒಂದು ಕೊಂಡಿ ಇರ್ತದೆ. ಆ ಕೊಂಡಿ ಯಾವಾಗ ಇರ್ತದೆ, ಒಂದು ಸುಖದ ಇರ್ತದೆ, ಒಂದು ದುಃಖದ ಇರ್ತದೆ, ಸುಖದ ಇರ್ತದೆ, ದುಃಖದ ಇರ್ತದೆ. ಅಂದ್ರೆ ಚಿಂತೆ ಯಾವತ್ತು ಮುಗಿಯೋಲ್ಲ, ಇದ್ರ ಜೊತೆ ಜೊತೆ ಇರೋಲ್ಲ. ಒಂದು ನಾಣ್ಯದ ಎರಡು ಮುಖ ಇತ್ತಂತ. ಆಮೇಲೆ ಮುಂದೆ ಹೋದಾಗ ಹೋದಾಗ ಅವನ ಜೀವನ ಹೆಂಗಿರ್ತದ ಹಿಂಗ ಮುಂದೆ ಆ ಮದುವೆ ಮಾಡ್ಕೊ ಹಿಂಗ ಅಂದ್ರೆ ಯಾವತ್ತು ಮುಗಿಯೋದಿಲ್ಲ.
ಹಿಂಗ ಸಂಸಾರ ಕಾಯ ನಡ್ಕೊಂತ ಹೊಂಟದ. ಹಿಂಗ ಹೋಗುತ್ತೆ. ಯಾವಾಗ ಮಾನವ ಹುಟ್ಟ್ಯಾನಲ್ಲ, ಈ ಮದುವೆ ಮಾಡೋ ಯಾವಾಗ ಪದ್ಧತಿ ಪ್ರಾರಂಭ ಆಗೈತಿ, ಎಲ್ಲ ಐತೆ, ಹಂಗೈತೆ ಐತಿ, ಮುಗಿದ್ರಲ್ಲ ನಡೀತದ. ಆದ್ರ ಇದಕ್ಕೆ ಪರಿಹಾರ ಅನ್ನೋದು ಏನೈತೆ ಅಂದ್ರೆ ಆ ಬುಕ್ ತಗೊಂಡು ಹೋದ್ರೆ ನಿಮ್ಗೆ ಕೊಡ್ತಾರೆ. ಆ ಬುಕ್ನಾಗ ಏನೈತಪ್ಪ ಅಂದ್ರೆ ಪರಿಹಾರ. ಅದಕ್ಕೆ ನಿಮ್ಗೆ ಗುರು ಸಾನ್ನಿಧ್ಯ, ಶ್ರೀ ಮಲ್ಲಯ್ಯಪ್ಪ ಅವರಂತ ಗುರುಗಳ ಸಾನ್ನಿಧ್ಯಕ್ಕೆ ಬಂದ್ರೆ ಆ ಚಿಂತೆಗೆ ಪರಿಹಾರ ಸಿಗ್ತದೆ. ಯಾಕಂದ್ರೆ ಇದ ಗುರುಗಳಂತ ನೀವು ಎಲ್ಲೆಲ್ಲೂ ಯಾವ್ಯಾವ ಊರನ್ನ ಅಂದ್ರಿ, ನಿಮ್ಮ ಗುರು ಸಾನ್ನಿಧ್ಯ ಅನ್ನೋದೈತಲ್ಲ, ಅಲ್ಲಿ ಹೋದ್ರೆ ಸಾಕು. ಅದಕ್ಕೆ ಗುರುವೇ ಗುರುವೇ ನನ್ನ ರಕ್ಷಣೆ ಮಾಡು, ಗುರುವೇ ಇದಕ್ಕೊಂದು ದಾರಿ ತೋರಿಸ್ ಬಂದ್ರೆ ಗುರುನ ದಾರಿ ತೋರಿಸ್ತಾನೆ ಅಂತ ಗುರುಗಳು. ನಾವು ಯಾವುದೋ ಒಂದು ಪುಸ್ತಕ ಪುಸ್ತಕನ ಬರೀಬೇಕಾದ್ರೆ ಮೊದಲೇ ಪುಸ್ತಕ ಸುಂದರ ಜೀವನಕ್ಕೆ ಅನ್ನೋದು ನುಡಿಗಳು ಅದು ಬರ್ದಿವಿ. ಅದಕ್ಕಿಂತ ಮೊದಲು ಆದಂತ ಘಟನೆ ನಿಮ್ಮ ಮುಂದೆ ನಾನು ಹೇಳ್ಕೋತೀನಿ. ಈಗ ಗೋಕುಲಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಇಪ್ಪತ್ತರಲ್ಲಿ ಪ್ರವಚನ ಸಿದ್ದೇಶ್ವರ ಬಂದಿದೆ. ಅದಕ್ಕಿಂತ ಮೊದಲು ಎರಡ್ ಸಾವಿರ ಎರಡ್ ಸಾವಿರದ ಇಸ್ವಿ, ನಾನು ಹದಿನೈದನೇ ವರ್ಷದಲ್ಲಿ ಸಿದ್ದೇಶ್ವರ ಪ್ರವಚನ ಎಲ್ಲಿ ನಡೀತಿತ್ತು ಅಲ್ಲಿ ಪಕ್ಕದಲ್ಲಿ ಹೋಗ್ತಾ ಇತ್ತು. ಹೇಗೆ ನೀವೆಲ್ಲ ಹೆಂಗೆ ಕೇಳ್ತಿದ್ರು ಹಂಗೆ ನಾವು ಕೇಳ್ತೀವಿ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಹುಬ್ಬಳ್ಳಿಗೆ ಬಂದಿದ್ರು ಗೋಕುಲ ಗ್ರಾಮದಲ್ಲಿ. ಅವಾಗ ಎಲ್ಲ ಪ- ಬೆಳಿಗ್ಗೆ ಜಲ್ದಿ ಹೋದೆ, ಆರು ಗಂಟೆ ಪ್ರವಚನ, ಐದು ನಲವತ್ತಕ್ಕಂತೆ ಪತ್ರಕರ್ತರಷ್ಟು ಕುಂತ್ಕೊಂಡಿದ್ರು. ಒಂದು ಚೀಟಿ ಒಳಗೆ ಬರೆಯತ್ತಿದ್ರು ಗುರು ಗುರು ಚೀಟಿ ಒಳಗೆ ನೋಟ್ ಮಾಡ್ಕೊಳತ್ತಿದ್ರು. ನೋಟ್ ಮಾಡ್ಕೊಳತ್ತಿದ್ರು. ನೋಟ್ ನೋಟ್ ಮಾಡ್ಕೋಬೇಕಾದ್ರೆ ಅವ್ರು ಕೇಳಿ, ಏನು ಬರೀತೀರಿ ನೀವು ಪ್ರವಚನ ಮುಗಿದ ಕೇಳಿ, ಏನು ಬರ್ಕೊಂಡ್ರಿ ಸಂಜೆ? ಇಲ್ಲ, ಸಿದ್ದೇಶ್ವರಗಳು ಏನೇನು ಹೇಳ್ಯಾರಲ್ಲ ಅದನ್ನ ನಾವು ಬರ್ಕೊಂಡ್ವಿ. ಹೌದಂತ್ರಿ. ಸತ್ಯ ಗುರುವಿನ ಇದ್ರ ಮೇಲೆ ಹೇಳ್ತೀನಿ, ಆದಂಥ ಸತ್ಯ ಘಟನೆ. ಅಲ್ಲಿಂದ ಮನೆಗೆ ಹೋದೆ. ಮನೆಗೆ ಬೆಳಗ್ಗೆ ಜಲ್ದಿ ಎದ್ದಿನಿ, ಸುಮ್ಮನೆ ಮಲ್ಕೊಂಡೆ. ಹೋದ ಪ್ರವಚನ ಮುಗಿಸಿದ. ಮಲಗಿದ ತಕ್ಷಣ ಒಮ್ಮಕ್ಲೆ ನನಗೇನೋ ಆತು. ಏನಾಯ್ತು ಅಂತ ಗೊತ್ತಿಲ್ಲ. ಏನೋ ಏನು ಬರೀತಿರಲ್ಲ, ಇವತ್ತೊಂದು ಯಾಕೆ ಬರೀಬಾರ್ದು? ಮಹೇಶ್ ದ್ಯಾವಪ್ಪ ಸರ್ ನಂಬರ್ ಇತ್ತು ನನ್ನ ಕಡೆ. ಹಂಗೆ ಕುತ್ಕೊಂಡು ಅವ್ರು ಏನು ಹೇಳಿದ್ರು, ಒಂದು ಸಣ್ಣ ವಾಕ್ಯ ಮಾಡಿದ್ರು. ಅವ್ರು ಏನೋ ಪ್ರವಚನ ಹೇಳಿದ್ರಲ್ಲ, ಆ ಸಣ್ಣ ವಾಕ್ಯ ಮಾಡಿ ಮಹೇಶ್ ದ್ಯಾವಪ್ಪ ವಾಟ್ಸಪ್ ಕಳಿಸಿ, ನಾನು ಹೆಂಗೆ ದಿನನಿತ್ಯ ಹೆಂಗೆ ನಾನು ಆಫೀಸ್ ಹೋಗ್ತೀನಿ ಹಂಗೆ ರೆಡಿ ಆಗತ್ತೆ. ರೆಡಿ ಆಗೋ ಸಮಯದಾಗ ಅಲ್ಲಿ ಒಂದು ಘಟನೆ ನಡೆದುಬಿಟ್ಟಿತ್ತು. ಎಲ್ಲೇ ಸಿದ್ದೇಶ್ವರಪ್ಪ ಎಲ್ಲ ಪತ್ರಕರ್ತರು ಏನೇನು ಬರ್ದಿದ್ರಲ್ಲ ಅಪ್ಪರ ಮುಂದೆ ಹೇಳ್ತಿದ್ರು. ಅಪ್ಪರ ಗುಣ ಒಂದು ಏನೈತೆ ಅಂತ, ಯಾವತ್ತು ಬೇಕಾದ್ರೆ ಇರಲಿ, ಚಂದ ಹಾಡಿದ್ರು ಚಂದ ಅನ್ನೋರು, ಕೆಟ್ಟ ಹಾಡಿದ್ರು ಚಂದ ಅನ್ನೋರು. ಅವ್ರು ಯಾವತ್ತೂ ಯಾರನ್ನೂ ಅಲ್ಲಿಗಳಿದಂತ ಗುಣ ಅಲ್ಲ. ಸರಿ ಇಲ್ಲಪ್ಪ ಅನ್ನೋಲ್ಲ. ಸುಮ್ಮನೆ ಹೋಗ್ತಾ ಹೋಗ್ತಾ ಮಹೇಶ್ ದ್ಯಾಪುರ ಅವ್ರ ಜೋಡಿ ವಾಕಿಂಗ್ ಹೋಗ್ಬೇಕಾರೆ ನಾ ಹೇಳಿದ್ದ ಪ್ರವಚನ ಆಗಿರುತ್ತೆ, ಉದ್ದುದ್ದು ಭಾಳ ಬರ್ತಾರ, ಜನಕ್ಕೆ ತಿಳಿಯುವುದಿಲ್ಲ ಆಯ್ತದೆ ಅಂತೇಳಿ ಅನ್ಕೋತ ಹೋಗ್ಬೇಕಾರೆ ಅದ ಟೈಮ್ದಾಗ ನನ್ನ ಮೆಸೇಜ್ ಅವ್ರಿಗೆ ತಲುಪಿ. ಆಗಪ್ಪ ಈಗ ಒಂದು ಮೆಸೇಜ್ ಬಂತ್ರಿ ಅಂತಕ ಹೇಳಿರ್ಲಿ ಹೇಳದಿ ಇದು ನಾ ಪ್ರವಚನ ಏನು ಹೇಳಿಲ್ಲ, ಇದರ ಪೂರ್ಣ ಅರ್ಥ ಆಕೈತೆ ಐತಿ. ಇನ್ನು ಮುಂದೆ ಈ ಇವ್ರು ಯಾರು ಬರಲ್ಲ ಇವ್ರನ್ನ ಕರೆಸಿ ಪ್ರವಚನ ಇದನ್ನ ಬರ್ಸ್ತಾನ, ಬೇರೆ ಯಾರ ಕಡೆ ಬರ್ಸ್ಬೇಡ ಅಂತೇಳಿ ಅವ್ರಿಗೆ ಆಜ್ಞೆ ಮಾಡಿದ್ರು ಮಹೇಶ್ ದೇವಪ್ಪ. ಆಗ ಇಮಿಡಿಯೇಟ್ ಮೋಹನ್ ಅಂತೇಳಿ ಪತ್ರಕರ್ತ ಇವರು ಮಹೇಶ್ ಮೋಹನ್ ಅಂತೇಳಿ ವಿಜಯ್ ಕರ್ನಾಟಕ. ನಾ ರೆಡಿ ಆಗ್ಬೇಕಲ್ಲ, ಅವ್ರು ಫೋನ್ ಮಾಡ್ತಾರೆ, ಇಲ್ರಿ ನೀವೇನ ಸಿದ್ದೇಶ್ವರಪ್ಪ ಒಳಗೆ ನೀವು ಬರ್ತೀನಿ ನೋಡಿ ಭಾಳ ಇಷ್ಟ ಆಯ್ತು ಅಲ್ರಿ. ನಾವು ಸಿದ್ದೇಶ್ವರಪ್ಪ ಹೇಳಿಲ್ರಿ, ಯಾರು ನಮ್ಮ ಮಹೇಶ್ ದೇವಪ್ಪನವ್ರಿಗೆ ಫೋನ್ ಮಾಡಿದ್ರು, ಸಿದ್ದೇಶ್ವರಪ್ಪರು ಭಾಳ ಇಷ್ಟ ಆಗಿತ್ತು ಅಂತ, ಇನ್ನು ಮುಂದೆ ನಮ್ಮ ಪತ್ರಕರ್ತರು ನೀವ ದಿನಾ ನೀವು ಪ್ರವಚನ ನೀವು ಬರ್ಬೋದು. ಇಲ್ರಿ ಅಪ್ಪ, ನಾನು ಬರೆಯಕ್ಕೆ ಸರಿ ಬರೋಲ್ಲ, ಏನೋ ಒಂದು ಅನ್ನಿಸ್ತಿ ನಾ ಬರ್ದೆ ಕಳಿಸಿನ ಅಷ್ಟೇ, ನನಗೆ ಏನು ಬರುವುದಿಲ್ಲ. ಯಾಕಂದ್ರೆ ನಾ ಕಲ್ತಿದ್ದು ಬರೀ ಎಸ್ ಎಲ್ ಸಿ ಅಟ್ಟಕಟ್ಟ ಪಾಸ್ ಆದ ನಾವು ನಾವು ಬರೋದು ವ್ಯಾಕರಣ ತಪ್ಪಾಗ ಬೇಡ ಒಳ್ಳೆ ಅಂತ. ಆಗ ಅವ್ರು ಇಲ್ಲ ಹೇಳ್ಯಾರ ನೀವು ಬರೆದ್ರಿ ಬೇರೆ ಯಾರು ಆಯ್ತು, ಯಾಕೆ ಅವತ್ತು ಬರ್ತಾನೆ ಭೇಟಿ ದಿನ ಬರೆಯದೆ ದಿನ ಬಂದಂಗೆ ಬರ್ದಂಗೆ ಬಂದಂಗೆ ಐದನೇ ದಿನಕ್ಕೆ ಮಲ್ಲೆ ಅಪ್ಪರು ಫೋನ್ ಮಾಡಿ ಕರ್ಸಿದ್ರು. ಅಪ್ಪರ ಕುಂಸ್ಬಂದ್ ಮಲ್ಲೆ ಅಪ್ಪರು ಇದ್ರು ಸಾಕ್ಷಿ ಆಗಿರುವಂತ ರವಿವಾರ ದಿನ ಎಲ್ಲರೂ ಸಾಕ್ಷಿ, ಆ, ಮಹೇಶ್ ದೇವಪ್ಪನವರು ಸಂತರೆಲ್ಲ ಇದ್ದಾಗ ಅವತ್ತು ಹೊಟ್ಟೆ ಕಿಚ್ಚುವಂತ ವಿಷಯ ಬಂದಿತ್ತು. ಅವತ್ತಿನ ಸಿದ್ದೇಶ್ವರಪ್ಪಗಳು ಹೇಳಿದಂತ ಆಗ ಯಾರು ನೀನೇ ಬರ್ತೀಪ್ಪ ಬರ್ತೀನಿ ಅಪ್ಪರ ಬರ್ದು ಹೆಂಗಿತ್ತು ಇವತ್ತಿನ ವಿಷಯ ಬರದ್ಯಾ ಅಂತ. ಅಪ್ಪರ ಭಾಳ ಹೊಟ್ಟೆ ಕಿಚ್ಚು ಬರ್ತರಿ ಬರೀಬೇಕಾದ್ರೆ ನನ್ನೇ ಪ್ರಕಾಶನಾಗ ಬಿಟ್ರ ಸಿದ್ದೇಶ್ವರಪ್ಪರು. ಯಪ್ಪ, ಜೀವನದೊಳಗೆ ಅದು ಹೊಟ್ಟೆ ಕಿಚ್ಚು ವಿಷಯ ಮುಗಿದು ಅಲ್ಲ, ಎಂದಿಗೂ ಮುಗಿದಿಲ್ಲ, ಮುಗಿಯದ ಕಥೆ ಅದ. ನನ್ನ ಜೀವನ ಪರ್ಯಂತ ಹೇಳಿದ್ರು ಆ ಹೊಟ್ಟೆ ಕಿಚ್ಚಿನ ಕತೆ ಮುಗಿದೂ ಇಲ್ಲ. ಅದನ್ನು ಮುಗಿಸಿದ್ದೆ ಬರದೆ ಅಪ್ಪ, ನೀವೇನು ಹೇಳಿದ್ರೆ ಅದ್ರಾಗ ಎಷ್ಟು ಸಾಧ್ಯ ಆಕೈತೆ ನಾ ಬರ್ದಂಗ್ರಪ್ಪ. ಆಯ್ತು, ನಾಳೆ ಹೋಗ್ತೇನೆ. ನೀ ಏನು ಮಾಡ್ತೀನಿ? ನಿಮ್ಗೆ ವ್ಯಾಪಾರ ಐತೆ, ಒಂದು ವ್ಯಾಪಾರ ಮಾಡ್ತೀನಿ. ನಂದು ಇದಲ್ರಿ, ನಾ ಬರ್ದಿಲ್ಲ ಇವತ್ತು ಎಲ್ಲ ನಿನಗೊಂದೇನೋ ಐತಿ ನನಗೆ ಅನಿಸ್ತತಿ, ದಿನ ನೀವು ಒಂದು ವಾಕ್ಯ ಜನಗಳು ಮುಟ್ಟಿಸು ಅಂತ ಹೇಳಿ ಅಂದಿನಿಂದ ಹಿಡ್ಕೊಂಡು ಹಿಂದೆ ನೋಡ್ತಾರೆ ಆರು ವರ್ಷ ಸಮೀಪ, ಅಂದ್ರೆ ಮಾರ್ಚಿಗೆ ಆರು ವರ್ಷ ಆಗೈತಿ. ಒಂದು ದಿನ ತಪ್ಪಿಸ್ಲಂಗ ಗುರುವಿನ ಪ್ರೇರಣೆ ಬೆಳಿಗ್ಗೆ ಕಂಡ ತಕ್ಷಣ ಗುರುವೇ ಅಂತ ಹೇಳಿ ಪ್ರತಿದಿನ ಒಂದು ನುಡಿಯನ್ನು ಬರ್ಬೋದು ಕಳಿಸ್ತೇನೆ ನಾನು. ಎಷ್ಟೋ ಜನ ಸುಮಾರು ಈಗ ಒಂದು ಮೊದಲು ಒಂದು ಇಪ್ಪತ್ತೈದು ಸಾವಿರ ಮಂದಿ ಓದಿರ್ತಾರೆ, ಲಕ್ಷಗಟ್ಟಲೆ ಜನಕ್ಕೆ ಹೋಗ್ತದೆ ಅಂತ ಅವ್ರು ಹೇಳ್ತಾರೆ ಜನ. ಹೀಗಾಗಿ ವಾಟ್ಸಪ್ನು ಬ್ಲಾಕ್ ಮಾಡಿದ್ರು. ವಾಟ್ಸಪ್ ಕಂಪ್ನಿ ಇದ್ರು ನಂದು ಮೊದಲು ಪರ್ಸನಲ್ ಕಳಿಸಿದ್ದೆ, ವಾಟ್ಸಪ್ನು ಬ್ಲಾಕ್ ಮಾಡಿದ್ರು. ಆಮೇಲೆ ಗ್ರೂಪ್ ಮಾಡಿ ಆ ಗ್ರೂಪ್ನಿಂದ ಜನ ಜನ ಶೇರ್ ಮಾಡ್ತಾರೆ, ಜನಕ್ಕೆ ಮುಟ್ಟಾಗ್ತೈತಿ. ಒಂದೊಂದು ವಿಷಯ ಅಂತ ಸುಂದರ ಜೀವನಕ್ಕೆ ನುಡಿಗಳು ಇದು ಮುಗೀತು. ಇದು ಎರಡನೇದು ಸುಂದರ ಜೀವನಕ್ಕೆ ಒಂದು ನುಡಿಗಳು ಪುಸ್ತಕ ಹತ್ತೊಂಬತ್ತನೇ ತಾರೀಕು ಮಾರ್ಚ್ ಹತ್ತೊಂಬತ್ತರಂದು ಮನೆಯ ಪತ್ರ ಮಾಡಿದ್ರು. ಅಪ್ಪ ನೋಡ್ಕೊಂಡು ಹೋಗ್ರಿ ಅಂತೇಳಿ ಅಪ್ಪ ದರ್ಶನ ಮಾಡಿಸಿದ್ರು. ಆಮೇಲೆ ಅಪ್ಪ ಹೇಳಿದ್ರು ಸುಂದರ ಜೀವನಕ್ಕೆ ಇದನ್ನು ಅಪ್ಪ ಬರ್ದಿದ್ರಿ ಬಿಡುಗಡೆ ಮಾ ಬರೀ ಒಂದು ಪುಸ್ತಕ ಮಾಡೋಣ ಅಂತ. ಇವ್ರು ಅಪ್ಪ ಕೇಳಿ ನೋಡಿ, ಅಪ್ಪರನ್ನ ಸಿದ್ದೇಶ್ವರಪ್ಪರನ್ನ ಇವ್ರು ನನಗೆ ಏನು ಬೇಕಾದಂಗೆ ತುಲನೆ ಮಾಡಿ ಏನು ಗೊತ್ತೇ ಇದಿಲ್ಲ, ಡಿಫ್ರೆನ್ಸ್ ಇಲ್ಲ. ಯಾವತ್ತು ಒಳ್ಳೆಯದಕ್ಕೆ ಒಳ್ಳೆಯದನ್ನ ನೇರ ನೇರ ನುಡಿ, ಆಗೋದಿಲ್ಲ ಆಗೋದಿಲ್ಲ, ಹಾಕಂದ್ರೆ ಹಾಕಂದ್ರೆ ಅಂತ ವ್ಯಕ್ತಿನ ನೀವು ಗೊಡಿಗೆರೆ ಜನ ಪಡೆದಿರಂದ್ರೆ ನಿಮ್ದು ಎಷ್ಟೋ ಜನ.
ಯಾಕಂದ್ರ ಇಂಥ ಕ್ಷೇತ್ರ ಕೊಡಗೇರಿನವರು ಆಧ್ಯಾತ್ಮ. ಯಾಕಂದ್ರೆ ಎಲ್ಲಾ ಸಂಬಂಧಗಳ ಒಂದೊಂದು ಇದು ಸಿಗ್ತದೆ, ಏನೋ ಒಂದು ಆಶೆ ಇರ್ತದೆ. ಇಲ್ಲಿ ಯಾವ ಆಸೆ ಐತಿ ಅವ್ರಿಗಂತ ಏನೈತಿ? ಏನಿಲ್ಲ ಅಂದ್ರೂ ನಿಮ್ಮ ಭಕ್ತಿ ಏನೈತಲ್ಲ ಅವ್ರನ್ನ ಹಿಡಿದೈತೆ. ಈ ಭಕ್ತಿ ನೋಡಿ ಅವ್ರು ಎಲ್ಲಿ ಹೋಗ್ಬೇಕು, ಎಲ್ಲಿ ಎಲ್ಲೆಲ್ಲಿ ಬಂದ ಅಂತಿದ್ರಲ್ಲ, ಎಲ್ಲಿ ಹೋಗಿಲ್ಲ, ಯಾಕೆ ಹೋಗಿಲ್ಲ ಅಂದ್ರೆ ನಿಮ್ಮ ಪ್ರೀತಿ, ನೀವು ಕೊಟ್ಟಿರುವ ವಾತ್ಸಲ್ಯ ಇದು ಅವ್ರನ್ನ ಹಿಡಿದೈತೆ. ಆ ಹಿಡಿದಿಟ್ಟಿದ್ದಕ್ಕೆ ಇಂಥ ವ್ಯಕ್ತಿನ ನೀವು ಹಿಡ್ಕೊಂಡಿಲ್ಲ, ನೀವು ನಿಜವಾಗ್ಲೂ ಪುಣ್ಯವಂತರು. ಯಾಕಂದ್ರೆ ಇದ್ದಂಗೆ ಇರೋದಿಲ್ಲ ಅಂತ ಎಲ್ಲಾರು ಇದ್ದಂಗೆ ಎಲ್ಲಾನು ಬದಲಾಗ್ತದೆ. ಸ್ವಾಮಿಗಳು ಇರ್ಲಿ, ಸನ್ಯಾಸಿಗಳು ಎಲ್ಲ ಬದಲಾಗ್ತದೆ. ಯಾಕೆ ಆಸೆ ಆಕಾಂಕ್ಷೆ ಎಲ್ಲಾನು ಬದಲು ಮಾಡ್ತದೆ. ಆದ್ರೆ ಬದಲಾಗಲಾರಂತ ಉದಾಹರಣೆ ಅಂತಂದ್ರೆ ಅವರು ಮಲ್ಯಪ್ಪರು. ಇವರು ನಿಮ್ಮ ಶಿಖರ. ಇಂಥ ಸದುಪಯೋಗ ಎಲ್ಲರೂ ಪಡ್ಕೋಬೇಕಂತೇಳಿ ನಾನು ಒಂದು ಮಾತು ಮಾತಾಡಕ್ಕೆ ಹೊರತು ನಾನು ಯಾರು ಮಾತು ಮಾತಾಡಿದ್ನಿ, ಯಾರು ಮಾತನ್ನ ಅವಕಾಶ ಕೊಟ್ಟಿದ್ದು ಮಲ್ಯಪ್ಪರಿಗೆ ಹೃದಯಪೂರ್ವಕ ಧನ್ಯವಾದ.